ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವೀಗ ಮದ್ವೆ ಹೊಂಟೀವಿ. ಕಮಲಾ ಅವರು ರೆಡಿ ಮಾಡಕತ್ತಾರ ಬ್ಯಾಗು. ನಮ್ಮದು ಧಾರವಾಡಲಿಂದ ಬ್ಯಾಗ್ ಬರ್ತತಿ ಒಂಚೂರು. ಮತ್ತು ಫ್ರೆಂಡ್ಸ್, ಬೆಳಗ್ಗೆ ಇಡ್ಲಿ ತರಿಸಿದ್ರು ಕಮಲಾ ಅವರು, ತಿಂದ್ವಿ, ಕುತ್ಕೊಂಡಿವಿ. ಅನ್ನ ಸಾಂಬಾರು ಅಷ್ಟೇ ಇವತ್ತು. ನೋಡ್ರಿ ಫ್ರೆಂಡ್ಸ್, ಇವೆರಡು ಮಂಗ್ಯಗಳು ರೆಡಿ ಮಾಡ್ಕೊಳಕತ್ತಾರ. 3 ಗಂಟೆ ಬಿಡ್ತೀವಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈಕಿ ನೋಡ್ರಿ, ಕೆಟ್ಟ ಉಡಾಳ ಆಗ್ಬಿಟ್ಟಲ್ರಿ ನಮ್ಮ ವರ್ಣಿಕಾ. ಏನ್ ಮಾಡ್ಬೇಕನ ಅಂತ ಅನ್ನಿಸ್ಬಿಟ್ಟತಿ ನಮ್ಗೀಗ. ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ತಿಂಡಿ ತಿಂದಿರಂತ ತಿಳ್ಕೊಂಡು ನಾನು. ನಾವು ತಿಂದೀವಿ ನೋಡ್ರಿ. ನಂತೆಲ್ಲ ಹೆಂಗೈತಿ ಬಾಚನ್ಕಿ. ನಮ್ಮ ವರ್ಣಿಕನ ಹೊಡ್ಯಾಕ ಕೆಟ್ಟ ಉಡಾಳ ಆಗ್ಬಿಟ್ಟತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಊಟ ಮಾಡಾಕತ್ತೀವಿ. ಅನ್ನ ಸಾರು ಮಾಡಿದ್ವಿ, ತಿಂದ್ವಿ, ರೆಡಿಯಾಗಿ ತಿನ್ನಾಕತ್ತೀವಿ. ಬಂದೈತಿ ಕಾರು, ಅಣ್ಣ ಬಂದಾನ. ಎಲ್ಲ ಬ್ಯಾಗೆಲ್ಲ ಎತ್ತಿಡಕತ್ತಾರ ನಮ್ಮ ಶ್ರೀಧರ್ ಅವರು. ನೋಡ್ರಿ ಫ್ರೆಂಡ್ಸ್, ಮುಂದೆ ಕುಂತಾರ ನಮ್ಮ ಮಾವಾರು. ನಮ್ಮ ವರ್ಣಿಕಾ ಹಿಂದೆ ನಾವು ಕುಂತಿದ್ವಿ. ನಮ್ಮ ಅಕ್ಕನ ಮನೆಗೆ ಬಂದ್ವಿ ನೋಡ್ರಿ, ರೆಡಿಯಾಗಿ ಹೊಂಟೀವೀಗ. ಸೀರೆ ಹೆಂಗಾಗೈತಿ ಅಂತ ಹೇಳ್ರಿ ಫ್ರೆಂಡ್ಸ್. ನಮ್ಮ ವರ್ಣಿಕನ್ ಡ್ರೆಸ್ ಹೆಂಗಾಗೈತಿ ಅಂತ ಹೇಳ್ರಿ. ಮತ್ತು ಫ್ರೆಂಡ್ಸ್, ನಮ್ಮ ವರ್ಣಿಕಾ ಹೆಂಗೆ ರೆಡಿ ಆಗ್ಯಾಳ ಹೇಳ್ರಿ.
ಕುಡಿ.
ನಾವು ಹಿಂಗೆ ರೆಡಿ ಆಗೀವಿ ನೋಡ್ರಿ. ನಮ್ಮ ಪುಣ್ಯ ಎಷ್ಟು ಗಲಾಟೆ ಮಾಡ್ತೈತಿ ನೋಡ್ರಿ. ನಮ್ಮ ಕಮಲಾ ಅವರು ಹಿಂಗೆ ರೆಡಿ ಆಗ್ಯಾರ, ನಾವು ಹಂಗೆ ರೆಡಿ ಆಗೀವಿ. ನಾನು ನಮ್ಮ ಅಕ್ಕ. ಇವು ಹುಡ್ರ ಸೈನ ನೋಡ್ರಿ ಹೆಂಗೈತಿ. ನಮ್ಮ ಮನೆಯವರು ಬಂದ್ರು ಅಲ್ಲೇ ಅಕ್ಕನ ಮನೆಗೆ ರೆಡಿಯಾಗಿ ಬಂದ್ವಿ. ಮತ್ತೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫ್ರೆಂಡ್ಸ್.